Vijayapura ಜಿಲ್ಲೆಯ ಸಿರಸಂಗಿ ಲಿಂಗರಾಜ ದೇಸಾಯಿಯವರ ನೂರ ಅರವತ್ಮೂರನೇ ಜಯಂತಿ ಹಾಗೂ ಲಿಂಗರಾಜ ದೇಸಾಯಿಯವರ ವೃತ್ತ ಉದ್ಘಾಟನೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಉಕ್ಕಳ್ಳಿ ಗ್ರಾಮದಲ್ಲಿ ನಡೆದ ಲಿಂಗರಾಜ ದೇಸಾಯಿಯವರ ಜಯಂತ್ಯೋತ್ಸವ ಕಾರ್ಯಕ್ರಮ ಹಾಗೂ ಲಿಂಗರಾಜ ದೇಸಾಯಿಯವರ ವೃತ್ತ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದ ಸಿದ್ದರಾಮೇಶ್ವರ ಸ್ವಾಮೀಜಿ ಮಾತನಾಡಿ, ತ್ಯಾಗವೀರ ಜ್ಞಾನದಾಸೋಹಿ ಸಮಾಜಮುಖಿ ಕೆಲಸಗಳಿಗಾಗಿ ಸರ್ವಸ್ವವನ್ನು ತ್ಯಾಗ ಮಾಡಿದ್ದಾರೆ. ಅವರ ತತ್ವಾದರ್ಶಗಳನ್ನು ನಾವೆಲ್ಲರೂ ಮೈಗೂಡಿಸಿಕೊಳ್ಳಬೇಕೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ನಾಗರದಿನ್ನಿಯ ಮಲ್ಲಿಕಾರ್ಜುನ ಸ್ವಾಮೀಜಿ, ಉಕ್ಕಲಿ ಗ್ರಾಮದ ಮುಖಂಡರಾದ ಎಎಂ ಪಾಟೀಲ್, ಬಸಪ್ಪ ಹನುಮಶೆಟ್ಟಿ, ನಾನಾಸಾಬ್ ಸಿಂದಗಿ, ಬಾಳು ಮಸಳಿ, ಪ್ರಕಾಶ್ ಗೌಡ ಪಾಟೀಲ್, ರಾಹುಲ್ ಕಲಗೊಂಡ, ಸಂತೋಷ್ ಇಂಡಿ, ಮುದುಕು ಸಿಂದಗಿ ಅನೇಕರು ಉಪಸ್ಥಿತರಿದ್ದರು. ಸದಾಶಿವ್ ಮೇಲಿನಮನೆ, Jk news Kannada, Basavana Bagewadi.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಈ ಎಲ್ಲ ಮಾನವ ಕುಲಕ್ಕೆ ಅನ್ನುವಂತಹದನ್ನು ಸಂದೇಶವನ್ನು ತಾರಿಸಿ ತೋರಿಸಿಕೊಟ್ಟಂತಹ ಲಿಂಗರಾಜ ದೇಸಾಯಿ ಅವತ್ತಿನ ವೀರಶೈವ ಲಿಂಗಾಯತ ಸಮುದಾಯದ ಇನ್ನೂ ಕೂಡ ಹೋರಾಟ ನಡೀತಾ ಇದೆ. ಅದು ಕೂಡ ಈಗ ನಮಗೆ ಸ್ವಲ್ಪ ನಮ್ಮೆಲ್ಲ ಬ- ಪಂಚಪೀಠದ ಸನ್ನಿಧಿಯವರು ಈಗೆಲ್ಲರೂ ಒಂದಾಗಿ ಮೊನ್ನೆನೆ ದಾವಣಗೆರೆ ಒಳಗೆ ಆ ವೀರಶೈವ ಲಿಂಗಾಯತ ಸಭೆಯೊಳಗ ಶ್ರೀಶೈಲ ಸನ್ನಿಧಿಯವರು ಕೂಡ ಉಪಸ್ಥಿತರಿದ್ರು. ಅಂದ್ರೆ ಆ ಎಲ್ಲ ಭೇದವನ್ನ ತೊರೆದು ನಾವು ಏಕತೆ ಅನ್ನುವಂತಹದನ್ನ ಸಾರುವಂತಹದ್ದು ನಾವೆಲ್ಲ ಒಳಗೊಂಡು ನಾವೆಲ್ಲ ಈಗ ಬರೇ ಜಾತಿ, ರಾಜಕಾರಣ, ಪಕ್ಷ, ಪಂಗಡ ಮಾಡಿ ಆ ನಮ್ಮ ಜೀವನವನ್ನ ದುಃಖಕ್ಕೆ ಈಡು ಮಾಡ್ಕೊಳ್ತಾ ಇದೀವಿ. ಅದನ್ನೆಲ್ಲ ಮರೆತು ಇಂತಹ ಆದರ್ಶ ಪೂರ್ವವಾಗಿರ್ತಕ್ಕಂತಹ ಬದುಕನ್ನ ಅವರು ನಡೆದಿರತಕ್ಕಂತಹ ದಾರಿ ನಮ್ಮ ಜೀವನ ಅಳವಡಿಸ್ಕೊಂಡ್ರೆ ನಮ್ಮ ಬದುಕು ಸಾರ್ಥಕತೆ ಆಗ್ತದೆ. ಬಹುಶಃ ನಾವು ಈ.
ಹೆಂಡ್ರ ಮಕ್ಕಳಿಗೋಸ್ಕರವಾಗಿ ಮಾಡಿಟ್ಟು ಹೋಗ್ಯಾರೆ ಹೊರತು ಆದ್ರ ಸಮಾಜಕ್ಕಾಗಿ ಮಾಡಿಲ್ಲ. ಅದಕ್ಕೋಸ್ಕರವಾಗಿ ಸಮಾಜಕ್ಕೆ, ಧರ್ಮಕ್ಕೆ ಯಾರು ಶ್ರಮಿಸ್ತಾರೆ, ದುಡಿತಾರೆ, ಅವರಿಗೆ ಮಾತ್ರ ಸಮಾಜ ನೆನೆಸ್ತದೆ. ಅದು ಸಮಾಜದ ಆದ್ಯ ಕರ್ತವ್ಯ. ಆದ್ದರಿಂದ ನಾವೆಲ್ಲ ಭಾಗ್ಯಶಾಲಿಗಳು. ನಮ್ಮ ಎಂ ಪಾಟೀಲ್ರು ಹೇಳಿರುವ ಹಾಗೆ ಪ್ರತಿಯೊಂದು ಸಮಾಜದಲ್ಲಿ ಕೂಡ ಮಹಾಪುರುಷರ ಆಗಿ ಹೋಗಿದ್ದಾರೆ. ಅಂಥ ಮಹಾಪುರುಷರ ಅಂಬೇಡ್ಕರ್ ಆಗಿರಬಹುದು, ಯಾವ ಚ- ರಾಣಿ ಚೆನ್ನಮ್ಮ ಆಗಿರಬಹುದು, ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರಬಹುದು, ಅನೇಕ ಎಲ್ಲ ಸಂಗೊಳ್ಳಿ ರಾಯಣ್ಣ ಆಗಿರಬಹುದು, ಹರಳಯ್ಯ, ಎಲ್ಲಾ ಸಮಾಜದಲ್ಲಿ ಕೂಡ ಯಾಕ ಆಗಿ ಹೋಗಿದಾರೆ ಅಂದ್ರ ಅವರು ನಮಗ ಅವರ ಆದರ್ಶಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಕೂಡ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.